ನಮಸ್ಕಾರ ವೀಕ್ಷಕರೇ, machimale YouTube ಚಾನೆಲ್ಗೆ ಸ್ವಾಗತ. ನಾನು ಸಹನಾ. ಎಲ್ಲರೂ ಹೇಗಿದ್ದೀರಾ? ಖುಷಿಯಾಗಿದ್ದೀರಾ ಅಂತ ಅಂದ್ಕೊಳ್ತೇನೆ. ನಾನಿವತ್ತಿದ್ದೇನೆ ನಮ್ಮ ತೋಟದಲ್ಲಿ, ಆಯಿತಾ. ಸುಮ್ಮನೆ ಒಂದು ಜಮ್ಮು ನೇರಳೆ ಮರ ಉಂಟಲ್ಲಿ, ಪನ್ನೇರಳೆ ಮರ ಉಂಟಾಯ್ತಾ. ಅದು ತಿನ್ಲಿಕ್ಕೆ ಭಾರಿ ರುಚಿ ಆಗ್ತದೆ. ಅದೆಲ್ಲಾದರೂ ಹೂ ಹೋಗಿದ ನೋಡುವ ಅಂತ ಬಂದೆ. ಹಾಗೆ ಬರ್ತಾ ಇರಬೇಕಿದ್ರೆ ಏನಾಯಿತು ಅಂತ ಹೇಳಿದರೆ, ಅಂಬಟೆ ಮರ ಉಂಟಾಯ್ತಾ ಇಲ್ಲಿ. ಒಂದು ಅಂಬಟೆ ಬಿದ್ದು ಕಂಡಿತ್ತು. ಓಹ್, ಅಂಬಟೆ ಉಂಟಲ್ಲ, ಇದೊಂದು ನಾನು ಮರ್ತೇ ಹೋಗಿದ್ದೇನಲ್ಲ ಅಂತಾಯಿತು. ನೋಡಿ, ಇಷ್ಟು ಸಿಕ್ಕಿದೆ ಈಗ. ಪುಟ್ಟಕ್ಕ ನನ್ನಲ್ಲಿ ಹಾಳೆಯಲ್ಲಿ ಕೂತುಕೊಳ್ಳಿಸಿ ನಾನು ಅಂಬಟೆ ಮೇಲಿಂದ ಬಿದ್ದದ್ದಾಯ್ತಾ. ಮೇಲೆ ನೋಡ್ತಿದ್ದೇನೆ ಯಾಕೆ ಅಂತ ಹೇಳಿದ್ರೆ ಮರದ ಮೇಲೆಲ್ಲ ಉಂಟಲ್ಲಿ, ನಿಮಗೆ ಎಷ್ಟು ಕಾಣ್ತದೆ ಅಂತ ಗೊತ್ತಿಲ್ಲ. ಓ, ಅಲ್ಲೆಲ್ಲ ಕಾಣ್ತಾ ಉಂಟಲ್ಲ, ರೌಂಡ್ ರೌಂಡ್ ಸಣ್ಣ ಸಣ್ಣ ಒಂದು ಗೊಂಚಲುಗಳೆಲ್ಲ ಅಲ್ಲಿ ಅಲ್ಲಿ ಓ ಅಲ್ಲಲ್ಲಿ ಅಂತ ಹೇಳಿದ ಹಾಗೆ. ಸೊ ಅದ ನೋಡ್ತಾ ಇದ್ದದ್ದಾಯ್ತಾ. ಹಾಗೆ ಒಂದಷ್ಟು ಅಂಬಟೆ ಸಿಕ್ಕಿದೆ. ಇವತ್ತಿನ ಪದಾರ್ಥ ಹೇಗೋ ಆಯಿತು ಮನೆಯಲ್ಲಿ. ಇನ್ನು ನಾಳೆ ಇದನ್ನು ಅಂಬಟೆ ಮೆಣಸ್ಕಾಯಿ ಮಾಡ್ಲಿಕ್ಕೆ ಹೇಳಬೇಕಾಗ್ತದೆ ಹತ್ರ. ನನಗೆ ಸ್ವಲ್ಪ ಈ ಹುಳಿ ಹುಳಿ ಸ್ವೀಟ್ ಖಾರ ಅದೆಲ್ಲ ಇಷ್ಟ ಆಗೋದು. ಭಾರ್ಗವ ಹುಟ್ಟಿದ ನಂತರ ಭಾರಿ ಇಷ್ಟ ಆಗಿರ್ತಿತ್ತು. ಆಮೇಲೆ ಈಗ ಭುವನ ಹುಟ್ಟಿದ ನಂತರ ಸ್ವೀಟ್ ತಿನ್ನುವ ಕ್ರೇವಿಂಗ್ಸೇ ಜಾಸ್ತಿ ಆಯಿತಾ. ಆದರೂ ಈ ಅಂಬಟೆ ಕಂಡಾಗ ಅಂಬಟೆ ಮೆಣಸ್ಕಾಯಿ ಮಾಡಿ ತಿನ್ನುವ ಮನಸ್ಸಾಗಿದೆ. ಸೊ ಅತ್ತೆಯಲ್ಲಿ ಹೇಳಬೇಕು, ಅಂಬಟೆ ಮೆಣಸ್ಕಾಯಿ ಮಾಡುವನ ಅತ್ತೆ ನಾಳೆ ಅಂತ. ಹ್ಞೂ, ಮಾಡುವ ಅಂತ ಹೇಳ್ತಾರೆ ಅತ್ತೆ, ಇಲ್ಲ ಅಂತ ಹೇಳೋದಿಲ್ಲ ಆಯಿತಾ. ಹ್ಞೂ, ಇನ್ನೂ ಸಹ ಕಣ್ಣು ಅಲ್ಲಿ ಇಲ್ಲಿ ಹುಡುಕ್ತಾ ಉಂಟು, ಇನ್ನೆಲ್ಲಾದರೂ ಉಂಟಾ ಅಂತ. ಒಂದು ಬಿತ್ತು ಕೈಯಿಂದ, ಇನ್ನು ಅದನ್ನು ಹೆಕ್ಕೊಳ್ಳೋದು. ಆಮೇಲೆ ಅಲ್ಲಿ ಜಮನೇರಳೆ ಹೂ ಹೋಗಿದ, ಅದೇ ಪನ್ನೇರಳೆ ಹೂ ಹೋಗಿದ ನೋಡಬೇಕು. ಆಮೇಲೆ ಗಾಂಧಾರಿ ಮೆಣಸು ನಿಮಗೆಲ್ಲ ಗೊತ್ತಿರ್ತದೆ. ಗಾಂಧಾರಿ ಮೆಣಸನ್ನು ಕೊಯ್ದುಕೊಂಡು ಹೋಗಬೇಕು, ಖಾಲಿಯಾಗಿದೆ ಕೊಯ್ದುಕೊಂಡು ಹೋದದ್ದು. ಹಾಗೆ ಅಷ್ಟೆಲ್ಲ ಉಂಟು ಈಗ. ಗಾಂಧಾರಿ ಮೆಣಸು ಅಂತ ಬಂದಾಗ ಅದರಲ್ಲಿ ಸುಮಾರು ವೆರೈಟಿ ನೋಡ್ಲಿಕ್ಕೆ ಸಿಗ್ತದೆ ಆಯಿತಾ. ಬರೀ ಸಣ್ಣದು, ಉದ್ದದ್ದು, ದಪ್ಪದ್ದು ಅಂತ ಎಲ್ಲ ವೆರೈಟಿ ಅದರಲ್ಲಿ ಸಹ ಉಂಟು. ಆಮೇಲೆ ಬಣ್ಣದಲ್ಲಿ ಸಹ ಹಾಗೆ ಡಾರ್ಕ್ ಹಸಿರಿದ್ದು, ಗಿಳಿ ಹಸಿರಿದ್ದು, ಆಮೇಲೆ ಬಿಳಿ ಬಣ್ಣದ್ದು ಎಲ್ಲ ವೆರೈಟಿ ಇರ್ತದೆ ಆಯಿತಾ. ನಮ್ಮ ತೋಟದಲ್ಲಿ ಒಂದೆರಡು ಮೂರು ವೆರೈಟಿ ಉಂಟು. ಸಾಧಾರಣ ಹಣ್ಣಾಗ್ತಾ ಬಂತು ಎಲ್ಲ. ಇರುವಷ್ಟು ದಿನ ಅದನ್ನೇ ಉಪಯೋಗಿಸೋದಾಯ್ತಾ. ಈಗ ಇಲ್ಲಿ ಒಂದು ಬಿಳಿ ವೆರೈಟಿ ಉಂಟು, ತೋರಿಸ್ತಾನೆ ನೋಡಿ, ಇದೊಂದು ವೆರೈಟಿ. ಆಮೇಲೆ ಆಯಿತು, ಇದರಲ್ಲೆಲ್ಲ ಕಡಿಮೆ ಆಗ್ತಾ ಬಂತು. ಅಲ್ಲಿ ಇಲ್ಲಿ ಎಲ್ಲ ಉಂಟಷ್ಟೇ ಒಂದೊಂದು. ಇದು ಸಹ ನೋಡಿ ಬಿಳಿದ ವೆರೈಟಿ, ಎಲ್ಲ ಹಣ್ಣಾಗ್ಲಿಕ್ಕೆ ಶುರುವಾಗಿದೆ. ಎಲ್ಲ ಹಣ್ಣಾಗ್ತಾ ಬಂತು. ಹಣ್ಣಾಗ್ತಾ ಬರುವಾಗ ಬೇಸರ ಆಗ್ತದೆ, ಮುಗೀತದಲ್ಲ ಅಂಥೇಳಿ. ಆದರೂ ಬರುವ ವರ್ಷ ಆಗ್ತದಲ್ಲ, ಆಗ್ತಾ ಇರ್ತದೆ ಸಹಜವಾಗಿ ಇದು.
ಇಷ್ಟು ಸಿಕ್ಕಿತ್ತು ನೋಡಿ ಗಾಂಧಾರಿ ಮೆಣಸು. ಆಮೇಲೆ ಇಲ್ಲಿ ಒಂದು ಪ್ಲಾಸ್ಟಿಕ್ ಕವರ್ ಕಾಣ್ತಾ ಇರ್ಬೋದು ನಿಮಗೆ, ಯಾಕೆ ಗೊತ್ತುಂಟಾ? ಯಾಕೆ ಅಂತ ಹೇಳಿದರೆ ಅಂಬಟೆ ಹೆಕ್ಕಿಟ್ಟಿದ್ದಾನಲ್ಲ, ಅದನ್ನು ಹಾಕ್ಕೊಂಡು ಹೋಗ್ಲಿಕ್ಕೆ ಅಷ್ಟು ದೊಡ್ಡ ವಿಷಯ ಏನಲ್ಲ. ಎಂತ ಗೊತ್ತುಂಟಾ ಅಂತ ನಾನು ಹೇಳುವಾಗ ಇನ್ನೇನಾದರೂ ಸ್ಪೆಷಲ್ ಅಂತ ಹೇಳಿದ್ರೆ ಅಲ್ಲ ಆಯಿತಾ. ಪುಟ್ಟಕ್ಕ ನನ್ನ ಮನೆಯಲ್ಲಿ ಬಿಟ್ಟು ಅವಳು ಅವಳನ್ನು ಹಿಡ್ಕೊಂಡು ಎರಡೆರಡನ್ನು ಹೊತ್ತುಕೊಂಡು ಹೋಗುವುದು ಅಸಾಧ್ಯ ಅಂತ ಆಯಿತು ನನಗೆ. ಹಾಗಾಗಿ ಅವಳನ್ನು ಮನೆಯಲ್ಲಿ ಬಿಟ್ಟು ಬರುವಾಗ ಒಂದು ತೊಟ್ಟೆಯನ್ನು ತಗೊಂಡು ಬಂದದ್ದು, ಅಂಬಟೆಯನ್ನು ಹಾಕಿಕೊಂಡು ಹೋಗುವ ಅಂತ. ಇಲ್ಲದಿದ್ದರೆ ಸರ್ಕಸ್ ಮಾಡಿಕೊಂಡು ಯಾರು ಹೋಗುದು ಅಲ್ವಾ? ನೋಡಿ ಇಲ್ಲಿ ಉಂಟು ಅಂಬಟೆ ಹೆಕ್ಕಿಟ್ಟದ್ದು. ಸಾಧಾರಣ ಒಂದು ಹತ್ತು ಹನ್ನೆರಡು ಸಿಕ್ಕಿದೆ, ಸಾಕು. ಇಷ್ಟೆಲ್ಲ ಬೇಡಪ್ಪ ಹೇಗೋ ಅಂಬಟೆ ಮೆಣಸ್ಕಾಯಿ ಮಾಡಲಿಕ್ಕೆ. ಒಂದು ಐದೆಲ್ಲ ಇದ್ದರೆ ಸಾಕಾಗ್ತದೆ, ಮನೆ ಮಟ್ಟಿಗೆ ಮಾಡಿಕೊಳ್ಳೋದಲ್ವ, ಹಾಗಾಗಿ ಅಷ್ಟಿದ್ರೆ ಸಾಕಾಗ್ತದೆ. ತುಂಬ ಜನರಿದ್ದರೆ ತುಂಬ ಬೇಕಾಗ್ತದೆ. ಹ್ಞೂ ಆದರೆ ಇವತ್ತಂತೂ ಮಾಡಲಿಕ್ಕಾಗೋದಿಲ್ಲ, ಮಾಡಿದರೆ ನಾಳೆ ನಾಡಿದ್ದು ಅಷ್ಟೆ. ಅಲ್ಲಿ ಅಷ್ಟು ಕೊಯ್ದು ಬಂದೆ ಅಲ್ಲ, ಹ್ಞೂ ಒಂದು ಲೈಟ್ ಹಸಿರು ಮತ್ತು ಬಿಳಿ ಬಣ್ಣದ ಗಾಂಧಾರಿ ಮೆಣಸು. ಇಲ್ಲಿ ಹಸಿರು ಬಣ್ಣದ್ದು ಉಂಟಾಯ್ತಾ, ಇದನ್ನು ಸ್ವಲ್ಪ ಕೊಯ್ದುಕೊಂಡು ಹೋಗ್ತೇನೆ. ಇಲ್ಲಿ ಆದರೆ ಹಣ್ಣಾಗಲಿಲ್ಲ ಹೆಚ್ಚು, ಒಂದೆರಡು ಮೂರು ಹಣ್ಣಾಗಿದೆ ಅಷ್ಟೇ. ಇದನ್ನು ಸಹ ತೋರಿಸ್ತೇನೆ ನೋಡಿ, ಕಾಣ್ತದಾ ಇಲ್ಲಿ ಇಲ್ಲಿ. ಆಮೇಲೆ ಇದು ಎಲೆ ಸಹ ಹಸಿರು, ಮೆಣಸು ಸಹ ಹಸಿರು ಅಂತ ಆಗಿದೆ, ಹಾಗಾಗಿ ಕಾಣ್ತಾ ಇಲ್ವೋ ಏನೋ. ಇಲ್ಲೆಲ್ಲ ಉಂಟು ನೋಡಿ, ಅಲ್ಲಿ ಇಲ್ಲಿ. ಆಮೇಲೆ ಹಣ್ಣಾದದ್ದು ಇಲ್ಲಿ ಒಂದು, ಇಲ್ಲಿ ಒಂದಷ್ಟು. ಹಾಗಾಗಿ ಇದರಲ್ಲಿ ಸುಮಾರು ಉಂಟು ನೋಡಿ. ಇದು ಈಗ ಕೊಯ್ದದ್ದು, ಇಲ್ಲಿ ನನ್ನ ಎಡ ಸೈಡಲ್ಲಿ ಬದಿ ಇರೋದು. ಆಮೇಲೆ ಬಿಳಿ ಬಣ್ಣದ್ದಾಗ ಕೊಯ್ದದ್ದು, ವ್ಯತ್ಯಾಸ ನಿಮಗೆ ಕಾಣ್ತಾ ಇರಬಹುದು. ಮತ್ತು ಎಂತ ಗೊತ್ತುಂಟಾ ನಿಮಗೆ, ಹಸಿಮೆಣಸು ತಿಂದರೆ ಹೊಟ್ಟೆ ಎಲ್ಲ ಉರಿತದಲ್ಲ, ಆದರೆ ಗಾಂಧಾರಿ ಮೆಣಸು ನಾಲಿಗೆಗೆ ಮಾತ್ರ ಖಾರ ಆಯಿತಾ, ಆದರೆ ಹೊಟ್ಟೆಗೆಲ್ಲ ಅದು ಉರಿ ಇಲ್ಲ, ಭಾರಿ ಒಳ್ಳೆಯದು, ತಂಪು. ಗಾಂಧಾರಿ ಮೆಣಸು ಆರೋಗ್ಯಕ್ಕೆ, ದೇಹದ ದೃಷ್ಟಿಯಿಂದ ತಂಪು. ನಮಗೆ ಹಸಿಮೆಣಸು ಸುಲಭದಲ್ಲಿ ಸಿಗ್ತದೆ, ನಾವು ಅದನ್ನೇ ಹಾಕ್ತೇವೆ. ಯಾರಿಗಾದರೂ ಗಾಂಧಾರಿ ಮೆಣಸು ಸಿಕ್ಕಿದರೆ, ಅವೈಲೇಬಲ್ ಇದ್ದರೆ ನೀವು ಅದನ್ನೇ ಹೆಚ್ಚು ಉಪಯೋಗಿಸಲಿಕ್ಕೆ ಪ್ರಯತ್ನ ಪಡಿ ಆಯಿತಾ, ಆರೋಗ್ಯದ ದೃಷ್ಟಿಯಿಂದ ಒಳ್ಳೆಯದು ಅಂತ. ಮತ್ತು ಆ ಗಾಂಧಾರಿ ಮೆಣಸಿಗಿರುವ ಒಂದು ಪರಿಮಳವೇ ಬೇರೆ. ರುಚಿ ಇದ್ದವರಿಗೆ, ಅದರ ರುಚಿ ನೋಡಿ ಗೊತ್ತಿದ್ದವರಿಗೆಲ್ಲ ಅನುಭವಕ್ಕೆ ಬಂದಿರಬಹುದು. ಹಾಗೆ ಇವತ್ತಿನ ತೋಟದ ಕಡೆಗಿನ ಸಣ್ಣ ಪ್ರಯಾಣ ಆಯಿತು. ಈಗ ಹೋಗಿ ಮಾತ್ರ ಕೈ ತೊಳೆದು ಪುಟ್ಟಕ್ಕನನ್ನು ಮುಟ್ಟಬೇಕು, ಇಲ್ಲದಿದ್ದರೆ ಮತ್ತೆ ಅವಳದ್ದು ಸಂಗೀತ ರಾಗ ಶುರು ಆಗ್ಬೋದು. ಯಾಕಂತ ಹೇಳಿದ್ರೆ ಖಾರ ಅಲ್ಲ, ಅದನ್ನೀಗ ನಾನು ನೆನಪಲ್ಲಿ ಇಟ್ಕೊಳ್ಬೇಕು. ದೂರ ಇಟ್ಟದ ಮಗ.
ತಂಗಿಗೆ ಡೈಪರ್ ತಗೊಳ್ಳೆ, ನಂಗೆ ಅಷ್ಟ ಬ್ರಷ್ ಕೊಡ್ಸ.
ಎಂತ ಬ್ರಷ್ ಅಲ್ಲಿ ಇದ್ದಲ್ಲ,
ನನಗೆ
ಇದು ತಕೊಂಡಿದೆಯಾ?
ಯಾವುದು ಚೀಲ ಇನ್ನೊಂದು ಇದ್ದಲ್ಲ, ಸಾಲ್ದ ಅದು ಬೇಕಾ ಇನ್ನೊಂದು?
ಹ್ಮ್ ಒಂದು ಸಾಕು.
ಹಾ ಹ್ಮ್
ಒಂದ ಎಂತ ತಪ್ಪಲೆ
ಜಸ್ಟ್ ಮಿಸ್.
ನನಗೆ ಬ್ರಷ್ ಕೊಡ್ಸು.
ಹಾ, ನಾವೀಗ ಹೋಗ್ತಾ ಇದ್ದೇವೆ ಪೇಟೆಗೆ. ನನಗೆ ನನ್ನ ಗಂಡ ನಗಾಡುವಾಗ ಮಾತಾಡ್ಲಿಕ್ಕೆ ಆಗುದಿಲ್ಲ ಆಯ್ತಾ ವ್ಲಾಗ್ ಅಲ್ಲಿ ಯಾವತ್ತು ಎಂತಕ್ಕೆ ಅಂತ ಗೊತ್ತಿಲ್ಲ.
ನನಗೊಂದು ಬ್ರಷ್ ಕೊಡ್ಸು.
ಯಾರ ಎದುರು ಬೇಕಾದ್ರೆ ಕ್ಯಾಮರಾ ಹಿಡಿದು ಮಾತಾಡ್ತೇನೆ, ಆದ್ರೆ ಗಂಡನ ಎದುರು ಮಾತ್ರ ಕ್ಯಾಮರಾ ಹಿಡಿದು ಮಾತಾಡ್ಲಿಕ್ಕೆ ಆಗುದಿಲ್ಲ. ಬಹುಶಃ ಅವ್ರು ನಗಾಡುದಕ್ಕೋ ಎಂತಕ್ಕೋ ಅಂತ ನನಗೆ ಗೊತ್ತಿಲ್ಲ ಆಯ್ತಾ. ಮುಂದೆ ಆರಾಮ್ಸೆ ಡ್ರೈವ್ ಮಾಡಿಕೊಂಡು ನಗಾಡ್ತಾ ಇದ್ದಾರೆ.
ಅದು
ಹಸಿರು ಗುಡ್ಡದ ನಡುವೆ ನಮ್ಮ ಪ್ರಯಾಣ ಈಗ ಪೇಟೆಯ ಕಡೆಗೆ. ಸಾಧ್ಯವಾದಷ್ಟೆಲ್ಲ ಪರ್ಚೇಸ್ ಮಾಡಿ ಬರುವ ಅಂತ ಹೊರಟಿದ್ದೇವೆ. ನಾವೀಗ ಮ್ಯಾಕ್ಸಿಗೆ ಬಂದಿದ್ದೇವೆ ಆಯ್ತಾ, ಪುತ್ತೂರು ಮಾಲಲ್ಲಿ. ಪುಟ್ಟಕ್ಕನಿಗೆ ಹೇಗೂ ಹೇರ್ ಉಂಟಲ್ಲ, ಕ್ಲಿಪ್ಸ್ ಎಲ್ಲ ನೋಡುವ ಅಂತ ಅನ್ಕೊಂಡೆ. ಅವಳ ಹಾಕಿದ್ರೆ ಒಮ್ಮೆಗೆ ತೆಗಿಬೋದು, ರೇಟ್ ನೋಡಿ ಬೇಡ ಅಂತ ಆಯ್ತು. ಎಲ್ಲ ಟೂ ಹಂಡ್ರೆಡ್ ಮಾರೆ, ಯಾರಿಗೆ ಬೇಕು ಕ್ಲಿಪ್ ಅಂತ ಆಯ್ತು ನಂಗೆ. ಬಹಳ ಗಾಂಭೀರ್ಯದಿಂದ ನಿಂತಿದ್ದಾರೆ ನೋಡಿ ನನ್ನ ಯಜಮಾನರು. ಎಲ್ಲಿ ಗೊತ್ತುಂಟಾ? ಕ್ಯಾಶ್ ಕೌಂಟರಲ್ಲಿ ಪೇ ಮಾಡೋದು ಅವರೇ ಅಲ್ವಾ. ಗಂಡಸರಿಗೆ ಹೆಚ್ಚು ಹೆಚ್ಚು ಚಾಯ್ಸಾ, ಹೆಂಗಸರಿಗೆ ಹೆಚ್ಚು ಚಾಯ್ಸ್ ಅಂತ ಕೇಳಿದ್ರೆ ನನ್ನ ಗಂಡನಿಗೆ ಚಾಯ್ಸ್ ಜಾಸ್ತಿ ಆಯ್ತಾ.
ಅದು ಅಲ್ಲೆಲ್ಲ. ಬಾ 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 ಬಾ.
ಅಲ್ಲಿ ಸಿಕ್ಲಿಲ್ಲ ಅಂತ ಹೇಳಿ ಈಸಿ ಬೈಗೆ ಬಂದಿದ್ದಾರೆ. ಅವನು ಸಿಕ್ಕಿದಲ್ಲೆಲ್ಲ ಈ ಕಾರಲ್ಲಿ ಕೂತ್ಕೊಳ್ಳು, ಆ ಕಾರಲ್ಲಿ ಕೂತ್ಕೊಳ್ಳು ಅಂತ ಓಡ್ತಿದ್ದಾನೆ. ನನ್ನ ಗಂಡನದ್ದು ಪರ್ಚೇಸ್ ಆಗ್ತಾ ಉಂಟು. ಸೊ ಇವನನ್ನು ಫನ್ ಗ್ಯಾಲಕ್ಸಿಗೆ ಆಟ ಆಡ್ಲಿಕ್ಕೆ ಕರ್ಕೊಂಡು ಹೋಗುವ ಅಂತ ನಾನು ಹೋಗ್ತಾ ಇದ್ದೇನೆ, ಇಲ್ಲದಿದ್ರೆ ಮತ್ತೂ ಲೇಟ್ ಆಗಿಬಿಡ್ತದೆ. ಸೊ ಎಲ್ಲ ಖಾಲಿ ಖಾಲಿ ಹೊಡಿತಾ ಉಂಟಾಯ್ತಾ, ಅದೇ ಬೇಸರ.
ಅದೆಂತ ಹೇಳು ಅದು ಅಮ್ಮಮ್ಮ, ಅದೆಂತ ಹೇಳು?
ಈಗ ನಾವು ಬಂದಿದ್ದೇವೆ ಸಂತೃಪ್ತಿಗೆ. ಆ, ಈ ಸಂತೃಪ್ತಿ ರೆಸ್ಟೋರೆಂಟ್ ಇದು ನಾನು ಸಪ್ರೇಟ್ ವ್ಲಾಗ್ ನನ್ನ ಯೂಟ್ಯೂಬ್ ಚಾನಲ್ ಸ್ಟಾರ್ಟ್ ಮಾಡಿದಾಗ ಫಸ್ಟಿಗೆ ಹಾಕಿದ್ದೆ ಆಯಿತಾ. ಇಲ್ಲಿ ಸೂಪರಾಗಿ ಫುಡ್ ಐಟಮ್ ಸಿಗ್ತದೆ. ನಾನಿವತ್ತು ಚಾಟ್ಸ್ ಕಾಂಬೋ ಟ್ರೈ ಮಾಡುವ ಅಂತ ಅಂದ್ಕೊಂಡಿದ್ದೇನೆ. ನಮ್ಮ ಪುಟ್ಟಕ್ಕ ನೋಡಿ ಮೆನು ಅಲ್ಲಿ ಆಟ ಆಡ್ತಿದ್ದಾಳೆ.
ಮತ್ತೆಲ್ಲಿಗೆ ಓಪನ್ ಇದು?
ಎಂತ ಮಗ, ಎಲ್ಲಿಗೆ ಎಲ್ಲಿಗೆ?
ಮತ್ತೆಲ್ಲಿಗೆ ಓಪನ್? ಮತ್ತೆ ಇದು ಅಣ್ಣನಿದ್ದು.
ಹ್ಮ್ ನೀರು ಬೇಕಾ ಮಗಳೇ? ಅವಳಿಗೆಲ್ಲ ಒತ್ತಾರೆ ಮಾಡ್ಲಿಕ್ಕೆ ಕಾಣ್ತದೆ. ಟೇಬಲಲ್ಲಿರುವುದೆಲ್ಲ ಈಗ ನಾವು ಕೂತ್ಕೊಳ್ಳುವ ಜಾಗದಲ್ಲಿ ಇಟ್ಟಿದ್ದೇವೆ, ಯಾಕಂತ ಹೇಳಿದ್ರೆ ಅವಳಿಗೆಲ್ಲ ಬೇಕು, ಅದಕ್ಕೆ ಜೋರು ಮಾಡ್ತಾಳೆ.
ಚೂಟ್ ಡಿವಾ ಡಿಬಾ ಚತ್ತ ಇವಳು ಡಿಮಾ ಚತ್ತವಳು.
ಹಾಗೆಲ್ಲ ಆಟ ಆಡ್ಲಿಲ್ಲಲ್ಲ.
ಹಂಗೆ ಆಟ ಆಡುತ್ತೆ ಅದು.
ಎಲ್ಲಿ ಶಾಲೆಯಲ್ಲಿ ಹಾಗೆಲ್ಲ ಆಟ ಆಡ್ಲಿಲ್ಲ.
ಡಿಮಾ ಡಿಬಾ.
ನಿಮಗೆ ಎಲ್ಲ ಚಾಟ್ಸ್ ಐಟಮ್ ತಿನ್ನಬೇಕಾದ್ರೆ ಹೊಟ್ಟೆಯಲ್ಲಿ ಜಾಗ ಇಲ್ಲ ಅಂತ ಹೇಳಿದರೆ ಸಂತೃಪ್ತಿಯಲ್ಲಿ ಬೆಸ್ಟ್ ಆಪ್ಷನ್ ಆಯಿತಾ. ಚಾಟ್ಸ್ ಕಾಂಬೋ ಅಂತ ಸಿಗ್ತದೆ. ಇಲ್ಲಿ ಎಲ್ಲ ಚಾಟ್ಸ್ ನಿಮಗೆ ಸ್ವಲ್ಪ ಸ್ವಲ್ಪ ಕೊಡ್ತಾರೆ. ಬೇಲ್ಪುರಿ ಮತ್ತು ಮಸಾಲೆ ಪುರಿ ಸ್ವಲ್ಪ ಜಾಸ್ತಿ ಇರ್ತದೆ, ಸೂಪರ್ ಇರ್ತದೆ. ಲುಕ್ಕು ಮನೆಯಲ್ಲಿ ಚಪ್ಪೆ ಸಾಂಬಾರು ಮಾಡಿದ್ರು ಮೆಚ್ಚೋದಿಲ್ಲ, ಹೋಟ್ಲಲ್ಲಿ ಎಲ್ಲ ಇಳೀತದೆ. ಸುಮ್ಮನೆ ಅಲ್ಲ ಎಲ್ಲ ತಾಯಂದಿರು ಬೊಬ್ಬೆ ಹೊಡೆಯೋದು. ಮನೆಯಲ್ಲಿ ಆದದ್ದು ನಿಮಗೆ ಬೇಡ, ಹೋಟ್ಲಲ್ಲಿ ಸಮ ಇಳೀತದೆ ಅಂತ ನಮ್ಮಂಥವ್ರನ್ನ ನೋಡಿ ಹೇಳಿರ್ಬೇಕು. ಅಂತೂ ಪೇಟೆ ಸುತ್ತಾಟ ಎಲ್ಲ ಆಯಿತಾ. ಒಂದಷ್ಟು ಮಕ್ಕಳಿಗೆ, ಮಕ್ಕಳ ಅಪ್ಪನಿಗೆ, ಆಮೇಲೆ ನಾನೊಂದು ಟೀ ಶರ್ಟ್ ತಗೊಂಡಷ್ಟೇ, ಮತ್ತೆಂತ ತಗೊಳ್ಳಿಲ್ಲ. ತಗೊಳ್ಳಿಲ್ಲ ಅಂತಲ್ಲ, ಅಲ್ಲಿ ನನ್ನ ಸೈಜ್ ನಾನು ಫಿಟ್ ಅಲ್ಲ, ನನ್ನ ಸೈಜಿಗೆ ಇರಲಿಲ್ಲ ಅಂತಲೇ ಹೇಳ್ಬಹುದು.
ಯಾರು ಕೂತ ಬರ್ತೇನೆ ಮಾಡು ಬಾ.
ಮ್ಯಾಕ್ಸಲ್ಲಿ ಅಂತೂ ಎಕ್ಸ್ ಎಸ್ ಸೈಜ್ ಇರಲೇ ಇಲ್ಲ ಆಯಿತಾ. ಒಂದೆರಡು ಐಟಮ್ ಇತ್ತು, ಟೂ ತೌಸಂಡ್ ಎಬೋವ್, ನನಗೆ ಅಷ್ಟರದ್ದು ಬೇಡ ಇತ್ತು. ಹಾಂ, ಲೂಟಿ ಮಾಡ್ತಿದ್ದಾನೆ ಮಗರಾಯ.
ಹಾ.
ಸೊ ಹಾಗಾಗಿ ನಾನು ತಗೊಳ್ಳಿಲ್ಲ. ಈಸಿ ಬೈಯಲ್ಲಂತೂ ಆಪ್ಷನೇ ಇರಲಿಲ್ಲ. It's okay, next time ತಗೊಳ್ಳುವ. ತಗೊಳ್ಬೇಕು ಅಂತ ಇತ್ತು ನನಗೆ, ಬಟ್ಟೆಗಳ ಅವಶ್ಯಕತೆ ಇತ್ತು, ಬಟ್ ಆಗಲಿಲ್ಲ. ನೆಕ್ಸ್ಟ್ ಟೈಮ್ ನೋಡುವ ಅಲ್ವಾ, ಆನ್ಲೈನಲ್ಲಿ ಏನಾದರೂ ಬೈ ಮಾಡಬೇಕು, ನೋಡಬೇಕು. ಇರಲಿ, ಅದೆಲ್ಲ ಒಂದಷ್ಟು ಕತೆ ಆಯಿತಾ. ಮಗನದ್ದು ಬಟ್ಟೆದು ಸ್ಟಿಕ್ಕರೆಲ್ಲ ತೆಗ್ದಾಯ್ತು. ಅವನಿಗೆ ಹಾಗೆ ಏನಾದರೂ ಹೊಸ ಬಟ್ಟೆ ಇದ್ದರೆ ಅದನ್ನು ಸ್ಟಿಕ್ಕರ್ ತೆಗೆಯೋದು ಅವನಂತ ಲೆಕ್ಕ. ಇಲ್ಲಿದ್ದಾರೆ ನೋಡಿ,
ಅಯ್ಯೋ ನಾನು
ಆಯಿತಾ. ಹೋಟ್ಲಲ್ಲಿ ಸೂಪರಾಗಿ ಬ್ಯಾಟಿಂಗ್ ಮಾಡಿದ್ದು ಕೂಡ ಆಯಿತು. ಹೊಟ್ಟೆಯೂ ಖುಷು, ನಾಲಿಗೆಯೂ ಖುಷು. ಹೊಟ್ಟೆ ನಿಜವಾಗ್ಲೂ ಖುಷಿಯಾಗಿರೋದಿಲ್ಲ, ಯಾಕಂತ ಹೇಳಿದ್ರೆ ಜಂಕ್ ಫುಡ್ ಅಲ್ಲ, ಹಾಗೆ ಅಪರೂಪಕ್ಕೊಮ್ಮೆ ತಿಂದರೆ ಏನಾಗೋದಿಲ್ಲ ಆಯಿತಾ, ತಿನ್ನಬಹುದು. ಡೈಲಿ ಅದುವೇ ಹ್ಯಾಬಿಟ್ ಆಗಿಬಿಟ್ರೆ ಅನಾರೋಗ್ಯಕ್ಕೆ ದಾರಿ ಆಯಿತಾ.
ಅಯ್ಯೋ ಬಿಡು.
ಹಾಗೆಲ್ಲ ಕತೆ.
ಹೆಂಗಾತು ಮಗಳೇ?
ಯಪ್ಪ ಹೆಂಗಾತು,
ಶುರು ಮಾಡು.
ನನ್ನ ಸ್ಟ್ಯಾಂಡನ್ನು ಹಿಡ್ಕೊಂಡು ಲಾಗ ಇವನದ್ದು,
ಅಮ್ಮ, ಇದು
ನನ್ನ ಟ್ರೈಪಾಡಲ್ಲಿ ಲಾಗ.
ಆಯಿತಾ? ಸೊ ಹೆಂಗಾತು ಮಗ ಇಂದು ಹೋಟ್ಲಲ್ಲಿ? ಹೆಂಗಾತು ತಿಂದದ್ದು?
ಸೂಪರ್.
ಸೂಪರ್ ಆತಾ? ಹಾಂ, ಸೂಪರ್ ಆಗಿದೆ. ಅವನು ದೋಸೆ ಎಲ್ಲ ಖಾಲಿ ಮಾಡಿದ್ದಾನೆ, ಹುಷಾರಿಯಾಗಿದ್ದಾನೆ ಅವನು ಇವತ್ತು, ಹಸಿವಾಗಿದ್ದಿರ್ಬೋದು ಆಯಿತಾ? ಹಾಗೆ ನಾನು ಈ ವ್ಲಾಗನ್ನು ಇಲ್ಲಿಗೆ ಎಂಡ್ ಮಾಡ್ತೇನೆ ಆಯಿತಾ? ಈ ವ್ಲಾಗ್ ನಿಮಗೆ ಇಷ್ಟ ಆದರೆ ಲೈಕ್ ಮಾಡೋದನ್ನು ಮರಿಬೇಡಿ, ಹಾಗೆ ನಿಮ್ಮ ಅನಿಸಿಕೆಗಳನ್ನು ನನಗೆ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಆಯಿತಾ? ಮತ್ತು ಮತ್ತೊಂದಷ್ಟು ವಿಷಯಗಳೊಂದಿಗೆ ಮತ್ತಿನ ವ್ಲಾಗಲ್ಲಿ ಸಿಗ್ತೇನೆ. ಅಲ್ಲಿವರೆಗೆ ನಮಸ್ಕಾರ.